ಪದೇ ಪದೇ ಪ್ರೆಗ್ನೆನ್ಸಿ ಅಬಾರ್ಷನ್ ಆಗ್ತಾ ಇದ್ರೆ ಇದೊಂದು ಸ್ಕ್ಯಾನ್ ಮಾಡಿಸೋದ್ರಿಂದ ನಿಮ್ಮ ಗರ್ಭಾಶಯದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಾಗುತ್ತೆ. ಗರ್ಭಾಶಯ ಅಥವಾ ಯುಟ್ರಸ್ನಲ್ಲಿ ಅದು ಯಾವ ಪ್ರಾಬ್ಲಮ್ ಪದೇ ಪದೇ ಅಬಾರ್ಷನ್ ಮಾಡುತ್ತೆ ಅಂದರೆ ಸೆಪ್ಟೇಟ್ ಯುಟ್ರಸ್ ಅನ್ನೋ ಕಂಡೀಷನ್. ಸೆಪ್ಟೇಟ್ ಯುಟ್ರಸ್ ಅಂದರೆ ಗರ್ಭಾಶಯದ ಒಳಭಾಗದಲ್ಲಿ ಒಂದು ಗೋಡೆ ಅಥವಾ ಪದರ ಇರುತ್ತೆ, ಇದನ್ನ ಸೆಪ್ಟಮ್ ಅಂತ ಹೇಳ್ತೇವೆ. ಸೆಪ್ಟೇಟ್ ಯುಟ್ರಸ್ ಕಂಡೀಷನ್ ಇದ್ದರೆ ಗರ್ಭಧಾರಣೆ ಸರಿಯಾಗಿ ಬೆಳೆಯೋದಿಲ್ಲ. ಹೆಚ್ಚಿನ ಬಾರಿ ಸೆಪ್ಟೇಟ್ ಯುಟ್ರಸ್ ಕಂಡೀಷನ್ ನಾರ್ಮಲ್ ಆಗಿ ಮಾಡುವಂಥ ಪೆಲ್ವಿಸ್ ಅಲ್ಟ್ರಾಸೌಂಡ್ ಸ್ಕ್ಯಾನ್ನಲ್ಲಿ ಕಾಣಿಸ್ದಿರ್ಬೋದು. ಆದರೆ 3D ultrasound scan ಅಥವಾ MRI pelvis ಮಾಡಿಸೋ ಮೂಲಕ ನಾವು ಸರಿಯಾಗಿ ಸೆಪ್ಟೇಟ್ ಯುಟ್ರಸ್ ಕಂಡೀಷನ್ ಪತ್ತೆ ಮಾಡ್ಬೋದು. ಒಳ್ಳೆ ಸುದ್ದಿ ಏನಂದರೆ ಒಂದು ಚಿಕ್ಕ ಸರ್ಜರಿ ಮೂಲಕ ಸೆಪ್ಟೇಟ್ ಯುಟ್ರಸ್ನ ಸರಿ ಮಾಡ್ಬೋದು. ಇದರಿಂದ ಅಬಾರ್ಷನ್ ಚಾನ್ಸಸ್ ಕಡಿಮೆ ಆಗುತ್ತೆ. ಅದಕ್ಕೆ ಮೊದಲ 3 ತಿಂಗಳಲ್ಲಿ ಏನಾದರೂ ಮಿಸ್ಕ್ಯಾರೇಜ್ ಆದರೆ 3D pelvic scan ಯಾವಾಗಲೂ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳಿಂದ ಮಾಡಿಸ್ಬೇಕು. ವಿಷಯ ಇಷ್ಟ ಆದರೆ ಶೇರ್ ಮತ್ತು ಫಾಲೋ ಮಾಡಲು ಮರಿಬೇಡಿ.